ನಮಸ್ಕಾರ, ನನ್ನ ಹೆಸರು ಸಂಧ್ಯಾ. ನಾನು ಚಿತ್ರದುರ್ಗದಿಂದ ಬರ್ತಾ ಇರೋದು. ನನಗೆ ಆ್ಯಕ್ಚುಲಿ ಥೈರಾಯ್ಡ್ ಪ್ರಾಬ್ಲಮ್ ಇತ್ತು, ಆಟೋ ಇಮ್ಯೂನ್ ಡಿಸೀಸು. ಬೇರೆ ಕಡೆ ಎಲ್ಲ ಟ್ರೈ ಮಾಡಿದೆ, ಬಟ್ ಏನೂ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ಲಿಲ್ಲ. ಯೂಟ್ಯೂಬಿಂಗ್ ನೋಡಬೇಕಾದ್ರೆ Vaidyashree Chennabasavanna ಅವ್ರದ್ದು ವಿಡಿಯೋ ನೋಡಿದೆ. ನಮ್ಮಪ್ಪ ಸಜೆಸ್ಟ್ ಮಾಡಿದ್ರು, ಒಂದ್ಸತಿ ಹೋಗಿ ಭೇಟಿ ಮಾಡಿ ನೋಡೋಣ ಏನು ಅನಿಸುತ್ತೆ ಅಂತ. ಆವಾಗಿಂದ ನಾನು 4-5 ಮಂತ್ಸಿಂದ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದೀನಿ. ಈಗ ಆಲ್ಮೋಸ್ಟ್ ನನಗೆ ಇದ್ದಿದ್ದ ಸಿಮ್ಟಮ್ಸ್ ಎಲ್ಲ ತುಂಬಾ 80% ಕಮ್ಮಿ ಆಗಿದೆ. ನನಗೆ ತುಂಬಾ ಸುಸ್ತಾಗ್ತಾಯಿತ್ತು, ಮೂಡ್ ಸ್ವಿಂಗ್ಸ್ ತುಂಬ ಇತ್ತು, ಮತ್ತು ಯಾವುದ್ರ ಬಗ್ಗೆನೂ ಇಂಟ್ರೆಸ್ಟ್ ಇರಲಿಲ್ಲ, ಏನು ಮಾಡೋಕ್ಕೂ ಇಂಟ್ರೆಸ್ಟ್ ಬರ್ತಾ ಇರಲಿಲ್ಲ. ಈಗ ಮೆಡಿಸಿನ್ ತೊಗೊಳ್ತಿರೋದ್ರಿಂದ ಕಂಟಿನ್ಯೂಸ್ ಆಗಿ, ಮತ್ತು ಅವ್ರು yoga ಹೇಳ್ಕೊಟ್ಟಿದ್ದಾರೆ, ಪ್ರಾಣಾಯಾಮ ಮಾಡಿ ಅಂತ ಹೇಳಿದ್ದಾರೆ, ಅವರು ಹೇಳಿದ್ದೆಲ್ಲ ಪ್ರತಿಯೊಂದು ಫಾಲೋ ಮಾಡ್ತಾಯಿದ್ದೀನಿ. ಸೊ ನನಗೆ 80% ನನಗೆ ಏನೇನು ಸಿಮ್ಟಮ್ಸ್ ಇದೆ ಅದು ತುಂಬಾ ಕಡಿಮೆ ಆಗಿದೆ. ಈಗ ಬೇರೆ ಬೇರೆ ಇದ್ರ ಮೇಲೂ ಇಂಟ್ರೆಸ್ಟ್ ಬರ್ತಾಯಿದೆ, ಎಲ್ಲ ಮಾಡಬೇಕು ಅಂತ. ಸೊ ನಿಮ್ಮಲ್ಲಿ ಯಾರಿಗಾದ್ರೂ ಇದೇ ಥರ ಪ್ರಾಬ್ಲಮ್ಸ್ ಇತ್ತು ಅಂದರೆ ಒಂದು ಸತಿ ಭೇಟಿ ಕೊಟ್ಟು ಟ್ರೈ ಮಾಡಿ. ಡೆಫಿನೆಟ್ಲಿ ನನಗೆ ಅನಿಸುತ್ತೆ, ಕಾನ್ಫಿಡೆನ್ಸ್ ಇದೆ, ಇಂಪ್ರೂವ್ಮೆಂಟ್ ಆಗೇ ಆಗುತ್ತೆ, ವಾಸಿ ಆಗೇ ಆಗುತ್ತೆ. ನಮಸ್ಕಾರ.